ಸರ್, ಅಂದರೆ ಜೊತೆಗೆ ಈ ಒಂದು ನೀವು ನೋಡ್ದಂಗೆ ತುಂಬ ಹೈ ಪ್ರೊಫೈಲ್ ಕೇಸು, ತುಂಬ ಸೆನ್ಸಿಟಿವ್ ಕೇಸು. ಈ ಒಂದು ಕೊಲೆಯಲ್ಲಿ ಒಬ್ಬ ಸ್ಟಾರ್ ನಟ ಸೇರಿದಂತೆ ಒಟ್ಟು ಹದಿನೇಳು ಜನ ಇದ್ದಾರೆ. ಬಟ್ ಈ ಒಂದು ಕೇಸು ಅಷ್ಟು ಸುಲಭವಾಗಿ ಕೊನೆಯ ತೀರ್ಪು ಬರೋದಕ್ಕೆ ಎಷ್ಟು ವರ್ಷಗಳಾಗ್ಬೋದು ಅಂತ
ಸರ್ ನೋಡಿ, ನೀವು ಹೇಳ್ತಿದ್ದೀರಿ ನನಗೆ ನ್ಯಾಯಾಲಯದ ಮುಂದೆ ಎಲ್ಲರೂ ಹಾಜರಾಗಬೇಕಾ, ಯಾಕೆ ಹಾಜರಾಗಲ್ಲ ಅಂತ. ಈಗ ಒಂದಿನ ಆರೋಪಿಗಳು ಬಂದಿರಲ್ಲ, ಒಂದು ಸಹ ವಿಟ್ನೆಸ್ಗಳು ಬಂದಿರಲ್ಲ, ಒಂದಿನ ಆರೋಪಿ ಪರ ಲಾಯರ್ ಬಂದಿರಲ್ಲ, ಇನ್ನೊಂದು ದಿನ ಸ್ಟೇಟ್ ಪರ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬರಲ್ಲ, ಇನ್ನೊಂದು ದಿವಸ ಸನ್ಮಾನ್ಯ ನ್ಯಾಯಾಧೀಶರು ಹಾಜ ಆಬ್ಸೆಂಟ್ ಆಗಿರ್ತಾರೆ. ಈ ಕಾರಣಗಳಿಂದ ನ್ಯಾಯಾಲಯದಲ್ಲಿ ಕೇಸು ವಿಳಂಬ ಆಗೋದು ಗೊತ್ತು ನಮಗೆ. ಅದಲ್ಲದೆ ಬೇಕು ಬೇಕು ಅಂತ ವಿಳಂಬ ಮಾಡಿದ್ರೆ ಪ್ರತಿಯೊಂದು ನ್ಯಾಯಾಲಯದ ಒಂದು ಕೇಸ್ನ ನಡೆಸೋದನ್ನ ಎಲ್ಲ ಮಾನ್ಯ ಹೈಕೋರ್ಟು ಟ್ರ್ಯಾಕ್ ಮಾಡ್ತಾ ಇರ್ತದೆ. ಎಷ್ಟು ವಿಟ್ನೆಸ್ ಯಾವಾಗ ಬಂದರು, ಸಾಕ್ಷಿ ವಿಚಾರಣೆ ಆಯಿತಾ, ಎಷ್ಟು ದಿನಕ್ಕಾಯಿತು. ಸರ್, ಕಾನೂನು ಹೇಳುತ್ತೆ ಇಂಥ ಕೇಸ್ಗಳಲ್ಲಿ ಮುಂದೂಡೋಕೆ ಕಾರಣ ಕೊಟ್ಟರೆ ಮಾತ್ರ ಮುಂದೂಡಬೇಕು ವಿಚಾರಣೆ. ಸುಮ್ಮ ಸುಮ್ಮನೆ ಮುಂದೂಡೋಂಗಿಲ್ಲ ಕೇ ನ್ಯಾಯಾಲಯದಲ್ಲಿ. ಎಷ್ಟೊತ್ತಾದ್ರೂ ವಿಚಾರಣೆ ಮಾಡಬೇಕು. ನ್ಯಾಯಾಲಯದ ಸಮಯ, ಸಾಕ್ಷಿಗಳ ಒಂದು ಸಮ ಸಾಕ್ಷಿಗಳು ಬಂದವ್ರ ಸಮಯ, ವಕೀಲರ ಸಮಯ, ಇವೆಲ್ಲ ರೆಕಾರ್ಡ್ ಮಾಡಿ ಕೇಸ್ ಮುಂದೂಡಬೇಕು. ಇಲ್ಲಾಂದರೆ ಕೇಸ್ನ ದಿನ ಬಿಟ್ಟು ದಿನ ನಡೆಸು ಅಂತ ಹೇಳುತ್ತೆ.
ಅಂದರೆ ನೀವು ಅಂದ್ಕೊಂಡಿರೋ ಪ್ರಕಾರ ಒಂದು ಮಿನಿಮಮ್ ಒಂದು ಎರಡರಿಂದ ಮೂರು ವರ್ಷ, ನಾಲ್ಕು ವರ್ಷ ಅಲ್ಲಿವರೆಗೂ ಎಳಿಬೋದಾ ಈ ಕೇಸು ಅಂತ?
ಸರ್ ನೋಡಿ, ಸನ್ಮಾನ್ಯ ಸನ್ಮಾನ್ಯ ತನಿಖಾಧಿಕಾರಿಗಳು ನೋಡಿ ಸರ್, ನೀವು ಕೇಳ್ತಿದ್ರೆ ಫಸ್ಟೇ ಸರ್ ಹೈ ಪ್ರೊಫೈಲ್ ಕೇಸು ಅಥವಾ ಲೋ ಪ್ರೊಫೈಲ್ ಕೇಸು ನಮ್ಮ ನ್ಯಾಯಾಲಯದಿಲ್ಲ ಸರ್. ನಮ್ಮ ನ್ಯಾಯ ನಮ್ಮ ನ್ಯಾಯಾಲಯದಲ್ಲಿ ಎಲ್ಲ ಒಂದೇ ಒಂದು ಒಂದೇ ಒಂದು ಕೇಸು, ಎಲ್ಲ ಕೇಸು ಸಮ. Darshan ಕೇಸ್ ಅಂತ ಹೇಳ್ಬಿಟ್ಟು ಬೇಗ ಮುಗಿಸ್ಬೇಕು ಅಂತಾಗಲಿ, Darshan ಕೇಸ್ ಅಲ್ಲ ಹೋದರೆ ಬ ಮುಗಿಸ್ಬಾರ್ದು ಅಂತ ಆಗಲಿ ಇಲ್ಲಿ ಏನಿಲ್ಲ. ಚಾರ್ಜ್ ಶೀಟಲ್ಲಿರ್ತಕ್ಕಂಥ ಸಾಕ್ಷಿಗಳು ವಿಚಾರಣೆ ಮಾಡೋಕ್ಕೆ, ಚಾರ್ಜ್ ಶೀಟಲ್ಲಿರ್ತಕ್ಕಂಥ ಸಾಕ್ಷಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸೋದು ಪೊಲೀಸ್ ಇಲಾಖೆ ಕರ್ತವ್ಯ, ತನಿಖಾಧಿಕಾರಿ ಕರ್ತವ್ಯ. ಸಾಕಷ್ಟು ಟೈಮ್ ಕೊಡುತ್ತೆ ಕೋರ್ಟು. ನೋಡಪ್ಪ, ನೀನು ಸಾಕ್ಷಿ ಕರ್ಕೊಂಬಂದು ನ್ಯಾಯಾಲಯದಲ್ಲಿ ಹೇಳಿಸು, ನೀನು ಸಾಕ್ಷಿ ಹೇಳೋಕ್ಕಾಗಿಲ್ಲ ಅಂದರೆ ಅದನ್ನು ಅವರು ಅವರು ಅದನ್ನು ಅಡ್ವಾಂಟೇಜ್, ಅಕ್ಯೂಸ್ಗಳು ಅಡ್ ಅಡ್ವಾಂಟೇಜ್ ತೊಗೊತಾರೆ, ಅವರು ದೋಷ ಮುಕ್ತರಾಗ್ತಾರೆ.
ಅಂದರೆ ನೀವು ಹೇಳಿದ್ರೆ ಹೈ ಪ್ರೊಫೈಲ್ ಕೇಸು, ಆ ಮರ್ಡರ್ ಕೇಸಲ್ಲ ಆ ಥರ ಎಲ್ಲ ಬರಲ್ಲ ಅಂತ. ಬಟ್ ನೀವು ನೋಡ್ದಂಗೆ ಒಂದು ರಾಜ್ಯದಲ್ಲಿ ಅಂದರೆ ಬೆಂಗಳೂರಲ್ಲಿ ನಡೆದಿರುವಂಥ ಕೇಸು ಇಲ್ಲಿಲೇ ಲೋಯರ್ ಕೋರ್ಟಲ್ಲೆಲ್ಲ ಮುಗಿದೋಗುತ್ತೆ murder case. But high profile case ಆಗಿರೋದ್ರಿಂದನೇ ಯಾವ್ದಾದ್ರು ಇದುವರೆಗೂ ಕೂಡ ಹಳೇದ್ರಲ್ಲಿ ಇಲ್ಲಾಗಿರೋಂಥ ಕೇಸನ್ನು, ಮರ್ಡರ್ ಕೇಸ್ನ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಅಬ್ಜೆಕ್ಷನ್ ಹಾಕೊಳ್ಳೋದಕ್ಕೆ ಯಾವ್ದಾದ್ರು ಒಂದು ನಡೆದಿದೆ ಸರ್ ಅಂತ ಈ ಹಿಂದೆ?
ಸರ್ ನಡೆದವೆ ನೋಡಿ. ಈಗ ಸರ್ಕಾರ ಏನು ಮಾಡುತ್ತೆ, ಇಲ್ಲಿನ ಕೋರ್ಟು ಸರ್ಕಾರದ ಸಾಕ್ಷಿಗಳನ್ನ ಪರಿಗಣಿಸ್ತಿರೋ ಒಂದು ವೇಳೆ ಅಕ್ವಿಟಲ್ ಆಗಿದ್ದರೆ ಟೆಕ್ನಿಕಲ್ ಗ್ರೌಂಡ್ ಇಲ್ಲ, ಗ್ರೌಂಡಿಂದ ಅಥವಾ ಸಾಕ್ಷಿಗಳ ಕೊರತೆಯಿಂದ. ನಮ್ಮಲ್ಲಿ ನೋಡಿ ಸರ್, ಸಾ ಬಚಾವ್ ಬೇಕಾದರೆ ಎರಡು, ಒಂದು ಟೆಕ್ನಿಕಲ್ಲು ಗ್ರೌಂಡಿಂದ ಅವ್ನು ಬಚಾವ್ ಆಗಬೇಕು, ಸಾಕ್ಷಿ ಬರದೇ ಇರೋದು ಕೋರ್ಟ್ಗೆ, ಅದು ಟೆಕ್ನಿಕಲ್ ಗ್ರೌಂಡು. ಸಾಕ್ಷಿ ಬಂದು ಅವನ ಮೇಲೆ ಹೇಳೋಕ್ಕಾಗದೇ ಇರಿದ್ರೆ ಅದು ಸಾಕ್ಷಿಯ ಕೊರತೆ. ಇವೆಲ್ಲ ಪ್ರಕಾರ ಇವೆಲ್ಲ ಒಂದು ಅವಕಾಶಗಳಿಂದ ಇವನ್ನ ಅಕ್ಯೂಸ್ ಅಡ್ವಾಂಟೇಜ್ ತೊಗೊಂಡ್ರೆ ಅಕ್ಯೂಸ್ ಗೆದ್ದು ಬಿಡ್ತಾರೆ. ಇಲ್ಲ ಟೆಕ್ನಿಕಲ್ ಗ್ರೌಂಡಾಗಿ ಸಾಕ್ಷಿ ತನಿಖಾಧಿಕಾರಿಗಳ ಮುಂದೆ ಹಾಜರಾಗ ಸಾಕ್ಷಿ ನ್ಯಾಯಾಧೀಶರ ಮುಂದೆ ಹಾಜರಾಗಬೇಕು. ಬರೀ ತನಿಖಾಧಿಕಾರಿ ಮುಂದೆ ಆಗ್ಬಿಟ್ರೆ ಆಗೋದಿಲ್ಲ. ಆ ಬಿಸಿ ಒಳಗೆ ನೂರು ಜನ ಬರ್ತಾರೆ, ನಾನು ಸಾಕ್ಷಿ ಕೊಡ್ತೀನಿ ನಾನು ಸಾಕ್ಷಿ ಕೊಡ್ತೀನಿ ಅಂತ. ಕೋರ್ಟಲ್ಲಿ ಸಾಕ್ಷಿ ವಿಚಾರಣೆ ಆಗೋ ಟೈಮಲ್ಲಿ ಯಾರೂ ಬರೋದಿಲ್ಲ. ಆವಾಗ ಅದು ಬುಕ್ ಬಂದು ಹೇಳಿದ್ರೆ ಅವರು ಪ್ರತಿಕೂಲ ಸಾಕ್ಷಿ ಆಗದೆ ಹೋದರೆ ಆ ಸಾಕ್ಷಿ ಏನು ನುಡಿರ್ತಾನೆ ಚಾರ್ಜ್ ಶೀಟ್ ಸ್ಟೇಟ್ಮೆಂಟ್ನಲ್ಲಿ ಅಥವಾ ಎಫ್ ಐ ಆರ್ ಸ್ಟೇಟ್ಮೆಂಟ್ ನುಡಿರ್ತಾನೆ, ಆ ಒಂದು ಹೇಳಿಕೆ ಮತ್ತೆ ನುಡಿದ್ರೆ ಪಾರ್ಟಿ ಸವಾಲಲ್ಲಿ ಅದನ್ನು ಅದಕ್ಕೆ ಅದನ್ನು ಟೇಕ್ ಓವರ್ ಮಾಡಲಿಲ್ಲ ಅಂದರೆ ಅವ್ನು ನುಡಿದಿದ್ದೇ ಸಾಕ್ಷಿ, ನ್ಯಾಯಾಲಯ ಕೊಟ್ಟಿದ್ದೇ ಶಿಕ್ಷೆ.
ಅಂದರೆ ಈಗ ನ್ಯಾಯಾಲಯ ಕೂಡ ಷರತ್ತುಬದ್ಧ ಜಾಮೀನನ್ನು ಕೊಡುವಂಥ ಸಂದರ್ಭದಲ್ಲಿ ಆರೋಪಿಗಳಿಗೆ ಕೆಲವೊಂದು ಗೈಡೆನ್ಸ್ ಮೇಲೆ ಷರತ್ತುಬದ್ಧ ಜಾಮೀನು ಕೊಟ್ಟಿದ್ದಾರೆ. ಅಂದರೆ ವಿಚಾರಣೆ ನ್ಯಾಯಾಲಯದ ಸರೌಂಡಿಂಗ್ ಬಿಟ್ಟು ಎಲ್ಲರೂ ಎಲ್ಲೂ ಹೋಗಂಗಿಲ್ಲ, ಪಾ ವೀಸಾ ಪಾಸ್ಪೋರ್ಟ್ ಎಲ್ಲ ಸರೆಂಡರ್ ಮಾಡಬೇಕು. ಈಗ Darshan ಕೂಡ ಎರಡು ವಾರಗಳ ಕಾಲ ಒಂದು ಪರ್ಮಿಷನ್ನ ಅವರ ಪರ ವಕೀಲರು ಕೂಡ ತೆಗೆದುಕೊಂಡಿದ್ರು. ಅಂದರೆ ಮೈಸೂರಿಗೆ ಹೋಗಬೇಕು, ನಾನು ಸಾಕು ಪ್ರಾಣಿಗಳನ್ನು ನೋಡಬೇಕು, ಜೊತೆಗೆ ನನ್ನ ತಾಯಿಗೂ ಕೂಡ ಹುಷಾರಿಲ್ಲ ಅಂತ ಹೇಳಿ ಒಂದು ರೀಸನನ್ನು ಕೊಟ್ಟು ಎರಡು ವರ್ಷ ಎರಡು ವಾರ ಆರಾಮಾಗಿ ಇದ್ದರು. ಬಟ್ ನೆಕ್ಸ್ಟು ಕೂಡ ಯಾಕಂದರೆ ಫಿಲಮ್ ಸ್ಟಾರ್ಟ್ ಆಗ್ತಾ ಇದೆ Darshan ಅವ್ರದ್ದು, ಅಂದರೆ ಹಳೆ ಫಿಲಮ್ಮು ಮತ್ತೆ ಕಂಟಿನ್ಯೂ ಆಗಬೇಕು, ಅವರು ಫಾರಿನ್ಗೆ ಹೋಗ್ಬೇಕಾಗುತ್ತೆ ಶೂಟ್ಗೆ, ಅಲ್ಲಿಗೆಲ್ಲ ಹೋಗ್ಬೇಕಂದ್ರೆ ಆ ಗ್ರೌಂಡ್ಸ್ ಮೇಲೆ ಪರ್ಮಿಷನ್ ಈಸಿಯಾಗಿ ಸಿಗುತ್ತಾ?
ನೋಡಿ ಸರ್, ಸರ್ ಈಗ ಕೆಳಹಂತದ ನ್ಯಾಯಾಲಯ ಬೇಲೆ ವಜಾ ಮಾಡಿತ್ತು, ಯಾವ ಗ್ರೌಂಡು ನಾವು ಕೊಟ್ಟಿರಲಿಲ್ಲ. ಹೈಕೋರ್ಟ್ ಆನರಬಲ್ ಹೈಕೋರ್ಟ್ ಏನು ಮಾಡ್ತು, ಪರ್ಮಿಷನ್ ಕಂಡೀಷನ್ಸ್ ಹಾಕಿ ಬೇಲ್ ಕೊಟ್ಟಿದೆ. ಅದೇನೋ Darshan ಗೆ ಸ್ಯಾಟಿಸ್ಫೈ ಆಗಿಲ್ಲ ಅಂದರೆ, ಆತನ ಕಾರ್ಯಚಟುವಟಿಕೆ ತೊಂದರೆ ಆಗೋದಾದರೆ ಆತ ಸುಪ್ರೀಂ ಕೋರ್ಟ್ ಹೋಗಿ ಕಂಡೀಷನ್ ಚಾಲೆಂಜ್ ಮಾಡ್ಬೋದು, ಇಲ್ಲ ಅದೇ ಕೋರ್ಟ್ ಮುಂದೆ ಕಂಡೀಷನ್ ರಿಲ್ಯಾಕ್ಸೇಷನ್ ಕೇಳ್ಕೊಬೋದು. ಇದು ಕಾನೂನು. ಕಂಡೀಷನ್ ರಿಸ ರಿಲ್ಯಾಕ್ಸೇಷನ್ ಆಫ್ ಕಂಡೀಷನ್ಸು. ಈಗ ನ್ಯಾಯಾಲಯ ಹೇಳ್ತೀನಿ, ನೀನು ಯಾವುದೇ ಕಾರಣಕ್ಕೆ ಬೆಂಗಳೂರು ಬಿಟ್ಟು ಹೋಗೋದಿಲ್ಲ, ಬೆಂಗಳೂರಾಗಿರೋದು ಅದೊಂಥರ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತದೆ ಉಲ್ಲಂಘನೆ ಆಗುತ್ತೆ. ಹಂಗಂತ ನೀನು ಓಡೋಗ್ಬಿಟ್ರೆ ಬೇರೆ ಕಂಟ್ರಿಗೆ ಕಾನೂನು ಉಲ್ಲಂಘನೆ ಆಗುತ್ತೆ, ನ್ಯಾಯಾಧೀಶ ಆದೇಶ ಉಲ್ಲಂಘನೆ ಆಗುತ್ತೆ. ಇವೆಲ್ಲ ನೋಡಿ ಏನಾಗುತ್ತೆ, ಸಂದರ್ಭಕವಾಗಿ ಕಾನೂನಲ್ಲಿ ಅವಕಾಶ ಇದೆ. ಆ ಕಾನೂನಿಂದ ಯಾರ್ದು ಮಾನವೀಯ ಮಾನವನ ಒಂದು ಏನಂತಾರೆ ಅದಕ್ಕೆ ಹಕ್ಕು ಉಲ್ಲಂಘನೆ ಆಗಿದ್ದರೆ ಅದನ್ನು ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಚಾಲೆಂಜ್ ಮಾಡಬೇಕು ಕಂಡೀಷನ್ಸ್ನ. ಇಲ್ಲ ಅದೇ ಕೋರ್ಟ್ ಮುಂದೆ ರಿಲ್ಯಾಕ್ಸೇಷನ್ ಆಫ್ ಕಂಡೀಷನ್ ಅಪ್ಲಿಕೇಶನ್ ಹಾಕ್ಕೊಂಡ್ರೆ ರಿಲ್ಯಾಕ್ಸೇಷನ್ ಆಗುತ್ತೆ. ಈಗ ಫಸ್ಟ್ ಆಫ್ ಆಲ್ Darshan ಮೈಸೂರಿಗೆ ಹೋಗಂಗಿಲ್ಲ, ಕಂಡೀಷನಲ್ಲಿ ಏನೋ ಹೋಗ್ಬೇಕು ಅಂತ ಹೋಗಿದ್ದಾರೆ, ಅದನ್ನೇ ಚಾಳಿ ಮಾಡಿಕೊಂಡ್ರೆ ಅದು Darshan ದು ಒಂಥರ ದುರುಪಯೋಗ ಆಗುತ್ತೆ ಅಷ್ಟೇ ನಾನು ಕೇಳೋದು.
ಇವಿಷ್ಟು ಹಿರಿಯ ವಕೀಲರಾಗಿರುವಂಥ RLN Murthy ಅವರ ಮಾತು. ಕ್ಯಾಮ್ರಾಮನ್ ಯುವರಾಜ್ ಜೊತೆ Ajay Gowda, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.